ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನೇತ್ರ ರೆಡ್ಡಿ. ಎಲ್ಲರಿಗೂ ಹೊಸ ವರ್ಷದ ಹೊಸ ವರ್ಷದಲ್ಲಿ ಬರೋ ಸಂಕ್ರಾಂತಿಗೆ ಇವತ್ತು ವೆರೈಟಿ ಮಾಡೋದಕ್ಕೆ ನಾನು ನಿಮ್ ಮುಂದೆ ಬಂದಿದ್ದೀನಿ. ಇವತ್ತು ಇದ್ಕಿನ ಬೇಳೆ ಸಾಂಬಾರು ದೋಸೆಯನ್ನ ಹೇಗೆ ಮಾಡೋದು, ಹೇಗೆ ತಿನ್ನೋದನ್ನ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ಲರೂ ನೋಡಿ, ನೀವು ಮಾಡ್ಕೊಂಡು ನೀವು ಮನೆಯಲ್ಲಿ ತಿನ್ನಿ. ನಾನ್ ಚಿಕ್ಕವಳಾಗಿದ್ದಾಗ ಇದ್ಕಿನ ಬೇಳೆ ಸಾಂಬಾರು ಅನ್ನನ ಮಾಡಿದ್ರೆ ನಮ್ಗೆ ಅದೇ ದೊಡ್ಡ ಹಬ್ಬ ಆಗ್ತಿತ್ತು. ಈಗ ನಾನು ಅದಕ್ಕೆ ಆಡ್ ಮಾಡಿ ದೋಸೆಯನ್ನ ಮಾಡ್ತಿದ್ದೀನಿ. ಎಲ್ಲರೂ ತಿನ್ನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಎಲ್ಲರಿಗೂ ಹ್ಯಾಪಿ ಮಕರ ಸಂಕ್ರಾಂತಿಯ ಶುಭಾಶಯಗಳು. Thank you so much. First ಈರುಳ್ಳಿ, ಈಗ ಬೆಳ್ಳುಳ್ಳಿ, ಈಗ ಟೊಮೊಟೊ, ಅವರೆಕಾಯಿ ಬೀಜನ ಒಂದು ಒನ್ ಅವರ್ ಟೂ ಅವರು ನೀರಲ್ಲಿ ಹಾಕೊಂಡು ಚಿಪ್ಪೆನ ಬಿಡಿಸ್ಕೊಂಡು ಆ ಬೇಳೆನ ಇದ್ರಲ್ಲಿ ಹಾಕೋಬೇಕು. ಖಾರಕ್ಕೆ ಕೊಬ್ಬರಿ, ಒಂದು ಸ್ಪೂನ್ ಖಾರ, ಒಂದು ಸ್ಪೂನ್ ಧನಿಯಾ ಪುಡಿ, ಚಕ್ಕ ಲವಂಗ ಹಾಕೊಳ್ಳೋಣ, ಹಸಿ ಶುಂಠಿ ಸ್ವಲ್ಪ, ಸ್ವಲ್ಪ ಕೊತ್ತಿಮೀರಿ ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸಿಗೆ ಹಾಕೊಂಡು ಆಮೇಲೆ ಒಗ್ಗರಣೆಗೆ ಇಟ್ಕೊಳ್ಳೋಣ. ಸಾಂಬಾರ್ಗೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಆಲ್ರೆಡಿ ಆಯಿಲ್ ಹಾಕೊಂಡಿದ್ದೀನಿ. ಆಯಿಲ್ ಬಿಸಿ ಆಗಿದೆ. ಈಗ ಸಾಸಿವೆ ಹಾಕೊಳ್ಳೋಣ. ಈಗ ಕರಿಬೇವು, ಈರುಳ್ಳಿ, ಒಗ್ಗರಣೆ ಫ್ರೈ ಆಗಿದೆ. ಈಗ ಈಗ ಮಸಾಲೆ ಹಾಕೊಳ್ಳೋಣ. ಈಗ ನೋಡಿ ಖಾರ ಹಾಕೊಳ್ಳೋಣ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಇದು ಚೆನ್ನಾಗಿ ಕಾಯಬೇಕು. ಈಗ ನಾವು ಉಪ್ಪು ಹಾಕೊಳ್ಳೋಣ. ಸಾಂಬಾರು ಬಿಸಿಯಾಗಿ ಕುದೀತಿದೆ. ಈಗ ಬೇಳೆನ ಹಾಕೊಳ್ಳೋಣ. ಒಂದು ಫೈವ್ ಮಿನಿಟ್ಸ್ ಓನ್ಲಿ. ಇದು ಬಿಸಿ ಆಗಿದ ತಕ್ಷಣ ಹಾಕ್ಕೊಂಡು ತಿನ್ಬೋದು, ರೆಡಿ. ಒಂದು ಐದು ನಿಮಿಷ.
ಈಗ ನಮ್ಮ ಇದ್ಕಿನ ಬೇಳೆ ಸಾಂಬಾರ್ ರೆಡಿ ಆಗೋಗಿದೆ, ತಿನ್ನೋಣ. ವೆಯ್ಟ್ ಪ್ಲೀಸ್, ಟೂ ಮಿನಿಟ್ಸ್ ಪ್ಲೇಟಲ್ಲಿ ಹಾಕ್ಕೊಳ್ತೀನಿ, ತಿನ್ನೋಣ.
ಈಗ ನೋಡಿ, ನಮ್ಮ ಸಂಕ್ರಾಂತಿಗೆ ಸ್ಪೆಷಲ್ ಇದು. ಈಗ ಸ್ಪೆಷಲ್ಲು. ನಾನು ಚಿಕ್ಕವರಾಗಿದ್ದಾಗ ಓನ್ಲಿ ಇದ್ಕಿನ ಬೇಳೆ ಸಾಂಬಾರು, ರೈಸ್ ಮಾತ್ರ. ಇದು ಈಗ ಹೇಗಿದೆ ಅಂತ ಹೇಳ್ತೀನಿ ತಿಂದು. ಕಾಂಬಿನೇಷನ್ ಮಾತ್ರ ಸೂಪರಾಗಿದೆ. ಹೇಗೆ ಮಾಡಬೇಕು ಅನ್ನೋದನ್ನ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ಆಲ್ರೆಡಿ. ಸಂಕ್ರಾಂತಿಗೆ ಇದು ಸ್ಪೆಷಲ್ ಆಗಿ ನಾನ್ ವೆಜ್ ಇಲ್ದಿರ ವೆಜ್ಜಲ್ಲಿ ಇದನ್ನ ಮಾತ್ರ ಮಾಡ್ತಾರೆ. ನೀವು ಮಾಡ್ಕೊಳ್ಳಿ, ನೀವು ತಿನ್ನಿ. ಎಲ್ಲರಿಗೂ ಸಂಕ್ರಾಂತಿ ಶುಭಾಶಯಗಳು. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದಾಗಲಿ. Thank you so much ಎಲ್ಲರಿಗೂ. ಬಾಯ್.